ಸಂಸದರಾಗಿ ಅಭೂತಪೂರ್ವವಾದಂತಹ ಗೆಲುವನ್ನು ಸಾಧಿಸಿದ ನಂತರ ಮೊಟ್ಟ ಮೊದಲನೇ ಬಾರಿಗೆ ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿದಂತಹ ಸಂಸದರಿಗೆ ಬಹಳಷ್ಟು ಸಂಭ್ರಮದಿಂದ ಕಾರ್ಯಕರ್ತರು ಸ್ವಾಗತವನ್ನು ಕೋರಿದ್ದಾರೆ. ಇವತ್ತು ಇವತ್ತು ಆ ಸಂಭ್ರಮದ ಸಂಕೇತ ಹೇಗಿದೆ ಅನ್ನೋದನ್ನ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಇವತ್ತಿನ ಸಂಭ್ರಮಾಚರಣೆ ಹೇಗಿತ್ತು?
ಇದೆಲ್ಲ ಅವರ ಪ್ರೀತಿ, ಅವರ ಔದಾರ್ಯ, ಅವರ ಹೃದಯ ಶ್ರೀಮಂತಿಕೆ ಇವತ್ತು ವ್ಯಕ್ತ ಆಗಿದೆ. ಅವರು ಯಾವ ರೀತಿ ನನ್ನನ್ನು ಪ್ರೀತಿ ಮಾಡಿದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೂ ಕೂಡ ಒಂದು ಬಿಡಿ ಕಾಸನ್ನು ಕೂಡ ನನ್ನ ಹತ್ರ ಅವರು ಬಯಸಲಿಲ್ಲ, ನನಗೆ ಗೊತ್ತೂ ಇಲ್ಲ. ಹಾಗಾಗಿ ಇವತ್ತು ಅವರೆಲ್ಲ ಕೂಡ ಸಡಗರದಿಂದ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನನಗೆ ರಾಜಕೀಯ ಜೀವನದ ಎರಡನೇ ಜನ್ಮವನ್ನು ಕೊಟ್ಟಿದ್ದಾರೆ, ಪುನರ್ಜನ್ಮವನ್ನು ಕೊಟ್ಟಿದ್ದಾರೆ. ಅದೇ ನನಗೆ ದೊಡ್ಡ ಉಡುಗೊರೆ. ಈಗ ಸನ್ಮಾನ ಮಾಡೋಂಥದ್ದು ಏನೂ ಇಲ್ಲ, ಅವತ್ತೇ ನನಗೆ ಸನ್ಮಾನ ಮಾಡಿದ್ದಾರೆ. ಇಡೀ ವಿಶ್ವಕ್ಕೆ ತೋರಿಸಿದ್ದಾರೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆ ಏನು ಅಂತೇಳಿ. ಅವರ ಋಣ ನನ್ನ ಮೇಲಿದೆ.
ಸರ್, ಇಡೀ ರಾಜ್ಯದಲ್ಲೇ ಒಂದು ಮ್ಯಾನಿಫೆಸ್ಟೋನ, ನಿಮ್ಮದೇ ಆದಂಥ ಮ್ಯಾನಿಫೆಸ್ಟೋನ ತಂದಂಥ ಏಕೈಕ ನಾಯಕ ನೀವು. ಈಗ ಅಧಿಕಾರ ನಿಮ್ಮ ಕೈಗೆ ಬಂದಿದೆ, ಈಗ ಜನ ಏನು ನಿರೀಕ್ಷೆ ಮಾಡ್ಬೋದು?
ತಾವು ನೋಡಿದ್ದೀರಿ, ನಾನು ಪ್ರಾರಂಭದಿಂದ ಕೂಡ ನನ್ನದೇ ಆದಂಥ ವೈಯಕ್ತಿಕವಾದಂಥ ಪ್ರಣಾಳಿಕೆ ಆಗಲಿಂದ ಕೂಡ ಮಾಡ್ತೇನೆ, ಈ ಸಂದರ್ಭದಲ್ಲೂ ಮಾಡಿದ್ದೇನೆ. ಅದೇ ನಾನು ನನಗೆ ಹಾಕಿಕೊಳ್ಳುವಂತಹ ಒಂದು ಲಕ್ಷ್ಮಣ ರೇಖೆ ಅಂತ ಕರಿಬೋದು, ಅಥವಾ ನನಗೆ ಅದು ಭಗವದ್ಗೀತೆ ಎಷ್ಟು ನನಗೆ ಪ್ರಾಮುಖ್ಯತನ, ಆ ಒಂದು ಪ್ರಣಾಳಿಕೆಯ ಭರವಸೆ ಕೂಡ ಅಷ್ಟೇ ಮುಖ್ಯ ನನಗೆ. ಅದೇ ನನಗೆ ಆಧಾರ. ನಾಳೆ ದಿವಸ ನನ್ನ ಜನರಿಗೆ ಏನು ಭರವಸೆ ಕೊಟ್ಟಿದ್ದೇನೆ ಅದರಂತೆ ಇವತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಈ ಕ್ಷೇತ್ರದ ಜನತೆಗೆ ತಂದುಕೊಡುವಂಥದ್ದು. ಅದರಲ್ಲಿ ಬಹುಪಾಲನ್ನು ಶೇಕಡ ಹಂಡ್ರೆಡ್ ಪರ್ಸೆಂಟ್ ಆಗದೇ ಇದ್ದರೂ ಕೂಡ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟಷ್ಟು ಏ ಐ ಐದು ವರ್ಷದಲ್ಲಿ ಸಮಯದಲ್ಲಿ ನಾನು ಅವ್ರಿಗೆ ಮುಟ್ಟಿಸುವಂಥದ್ದು ನಾನು ಮಾಡಬೇಕು.
ಸರ್, bommai ಸಾಹೇಬರು ಈಗಾಗಲೇ ವೇದಿಕೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಬೆಳಕು ಅಂತಕ್ಕಂಥದ್ದು. ಸರ್ಕಾರ ಬೀಳುತ್ತಾ ಸರ್?
ಸರ್ಕಾರ
ಬೀಳುತ್ತಾ ಸರ್?
ಸರ್ಕಾರ ಒಂದಲ್ಲ ಒಂದು ದಿವಸ ಬೀಳಬೇಕಲ್ಲ.
ಸರ್, ಈಗಾಗಲೇ ಏನು ಒಂದು ಸಮುದಾಯದ ಸ್ವಾಮೀಜಿಗಳು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂದ್ರೆ ಈಗಾಗಲೇ ಏನು ಡಿ ಸಿ ಎಂ ಸ್ಥಾನವನ್ನ ಬಿಟ್ಕೊಡ್ಬೇಕು ಅಂತ, ಸಿ ಎಂಗೆ ಬಿಟ್ಕೊಡ್ಬೇಕು ಅಂತ.
ನೋಡ್ರಿ, ನಮಗಿರುವಂಥ ಇನ್ಫಾರ್ಮೇಷನ್ನು ಮಾಹಿತಿ ಅಲ್ಲಿ ಒಪ್ಪಂದ ಆಗಿದೆ, ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತೇಳಿ. ಹಾಗಾಗಿ ಒಪ್ಪಂದದಂತೆ ಎಲ್ಲರೂ ಕೂಡ ನಡ್ಕೊಂಡ್ರೆ ಎಲ್ರಿಗೂ ಕೂಡ ಗೌರವ ಇರ್ತದೆ. ಇಲ್ಲ ಅಂತಂದರೆ ನೀವು ಹೇಳ್ದಂಗೆ ಬೆಳಕೋ ಕತ್ಲೋ ಏನೋ ಗೊತ್ತಾಗುತ್ತೆ.
Thank you sir. ಇದಿಷ್ಟು ಏನು ನೂತನ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ K Sudhakar ಅವರ ಮಾತುಗಳು. ಏನು ಈಗಾಗಲೇ ಹಲವಾರು ಅಭಿವೃದ್ಧಿ ಪಥದಲ್ಲಿ ನಾಂದಿಯನ್ನು ಹಾಡಿದೀವಿ, ಮತ್ತಷ್ಟು ಅಭಿವೃದ್ಧಿಯ ದಾರಿಯನ್ನು ಹಿಡಿತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಚಂದ್ರು ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ಪ್ರಜಾ ಟಿವಿ.